ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಹಾಗೂ ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಗಳಿಗೆ ಅನುಕೂಲವಾಗುವಂಥ ಒಂದು ಪರಿಸರ ಅಧ್ಯಯನ ಅಥವಾ ಸಮಾಜ ಮತ್ತು ವಿಜ್ಞಾನದ ಪ್ರಮುಖ ಆಯ್ದ ಮಾದರಿ ಪ್ರಶ್ನೆಗಳ ಸರಣಿಯನ್ನು ನೋಡ್ತಾ ಹೋಗೋಣ. ಹಾಗಾದರೆ ಈ ಒಂದು ವಿಡಿಯೋ ನೋಡೋಕ್ಕಿಂತ ಮುಂಚೆ ಇದುವರೆಗೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ನಾವು ಮಾಡುವಂಥ ಪ್ರತಿದಿನದ ಒಂದು ಲೈವ್ ಕ್ಲಾಸಸ್ಗಳನ್ನು ತಾವು ವೀಕ್ಷಣೆ ಮಾಡಬೇಕು ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಒಂದು ಆಲ್ ಐಕನನ್ನು ಒತ್ತಿರಿ. ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಕ್ವಶನ್ ನೋಡ್ರಿ, ಗುಂಪಿಗೆ ಸೇರದ ನೈಸರ್ಗಿಕ ಸಂಪನ್ಮೂಲ ನೀರು, ಗಾಳಿ, ಕಲ್ಲಿದ್ದಲು, ಸೌರಶಕ್ತಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕಲ್ಲಿದ್ದಲು. ಯಾಕಂದರೆ ನೀರು, ಗಾಳಿ, ಸೌರಶಕ್ತಿಯು ನವೀಕರಿಸಬಹುದಾದ ಸಂಪನ್ಮೂಲ, ಅಂದರೆ ಮುಗಿದು ಹೋಗದ ಸಂಪನ್ಮೂಲ. ಅದರಲ್ಲಿ ನೋಡ್ರಿ, ಕಲ್ಲಿದ್ದಲು ಇದು ಮುಗಿದು ಹೋಗುವ ಅಥವಾ ನವೀಕರಿಸಲಾಗದಂತಹ ಒಂದು ಸಂಪನ್ಮೂಲವಾಗಿದೆ. ಹಾಗಾಗಿ ಇಲ್ಲಿ ಮೂರೇನಿದ್ದಾವೆ, ನವೀಕರಿಸಬಹುದಾದ ಸಂಪನ್ಮೂಲ ಇದೆ. ನೆಕ್ಸ್ಟ್ ಒಂದು ಮಾತ್ರ ನವೀಕರಿಸಲಾಗದ ಸಂಪನ್ಮೂಲ ಇದೆ. ಹಾಗಾಗಿ ಆಪ್ಷನ್ ಸಿ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ. ಹಾಗೆ ಪೆಟ್ರೋಲ್, ಡೀಸೆಲ್, ಸೀಮೆಎಣ್ಣೆ ಇವೆಲ್ಲ ಯಾವುದು ನವೀಕರಿಸಲಾಗದೇ ಇರುವಂಥ ಒಂದು ಸಂಪನ್ಮೂಲಗಳಿಗೆ ಉದಾಹರಣೆಗಳು. ನೆಕ್ಸ್ಟ್ ನೋಡ್ರಿ, ಎರಡನೇ ನೋಡ್ರಿ, ಬೆಕ್ಕು ಮರಿ ಹಾಕುವುದು ಈ ಕೆಳಗಿನ ಪ್ರಕ್ರಿಯೆ ಯಾವುದು? ಉಸಿರಾಟ ಪ್ರಕ್ರಿಯೆನ, ಬೆಳವಣಿಗೆ, ಸಂತಾನೋತ್ಪತ್ತಿ, ವಿಸರ್ಜನೆ ಅಂತ ಇದೆ. ಬೆಕ್ಕು ತನ್ನ ಒಂದು ಮರಿಗಳಿಗೆ ಜನ್ಮ ನೀಡುವುದು ಒಂದು ಸಂತಾನೋತ್ಪತ್ತಿ ಕ್ರಿಯೆಯಾಗಿದೆ. ಆಪ್ಷನ್ ಸಿ ರೈಟ್ ಆನ್ಸರ್, ಸಂತಾನೋತ್ಪತ್ತಿ ಅಂತಂತಾರೆ. ಸೊ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ನೋಡ್ರಿ, ಕ್ವಶನ್ ನಂಬರ್ 3, ಮಿಶ್ರಾಹಾರಿ ಪ್ರಾಣಿಯನ್ನು ಗುರುತಿಸಿ. ಹಸು, ಕುರಿ, ಸಿಂಹ, ನಾಯಿ. ನೋಡ್ರಿ, ಸಸ್ಯಾಹಾರಿ, ಮಾಂಸಾಹಾರಿ, ಮಿಶ್ರಾಹಾರಿ ಅಂತ ಬರ್ತವೆ. ಇದರೊಳಗೆ ಯಾವ್ದು ಹೇಳ್ರಿ ಸರಿಯಾದ ಉತ್ತರ ಯಾವುದು ಇದಕ್ಕೆ? ಆಪ್ಷನ್ ಡಿ, ಅಂದರೆ ನಾಯಿ ಅನ್ನೋದಿದು ಮಿಶ್ರಾಹಾರಿ. ನಾಯಿ ಇದೊಂದು ಮಿಶ್ರಾಹಾರಿ ಪ್ರಾಣಿಗೆ ಉದಾಹರಣೆಯಾಗಿದೆ. ಓಕೆ, ಹಸು ಇದೊಂದು ಸಸ್ಯಾಹಾರಿ ಪ್ರಾಣಿಗೆ ಉದಾಹರಣೆ. ಹಾಗೆ ಸಿಂಹ ಇವು ಒಂದು ಮಾಂಸಾಹಾರಿ ಪ್ರಾಣಿ, ಕುರಿನೂ ಸಹ ಒಂದು ಸಸ್ಯಾಹಾರಿ ಪ್ರಾಣಿ ಅಲ್ವಾ. ನೆಕ್ಸ್ಟ್ ನೋಡ್ರಿ, ಈಗ ನಾಲ್ಕನೇ ಕ್ವಶನ್ ನೋಡ್ರಿ, ಕುಟುಂಬವು ಎರಡು ತಲೆಮಾರುಗಳನ್ನು ಹೊಂದಿ ಮಕ್ಕಳೆಲ್ಲ ಅವಿವಾಹಿತರಾಗಿದ್ದು ಚಿಕ್ಕ ಗಾತ್ರ ಹೊಂದಿರುವ ಕುಟುಂಬವೇ. ಚಿಕ್ಕ ಗಾತ್ರ ಅಂದರೆ ಮದುವೆ ಆಗದಿರುವಂಥ ಮಕ್ಕಳು ಇರುವಂಥ ಒಂದು ಕುಟುಂಬ. ಹಾಗೆ ಕೇವಲ ಎರಡು ತಲೆಮಾರುಗಳನ್ನು ಮಾತ್ರ ಹೊಂದಿರುವಂಥ ಕುಟುಂಬ. ಆಪ್ಷನ್ ಎ ವಿಭಕ್ತ ಕುಟುಂಬನ, ಅವಿಭಕ್ತ ಕುಟುಂಬ, ಕೂಡು ಕುಟುಂಬ, ಸಮುದಾಯ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ವಿಭಕ್ತ ಕುಟುಂಬ. ಅಂದರೆ ಅಪ್ಪ ಅಮ್ಮ ಮತ್ತು ಮದುವೆ ಆಗದೇ ಇರುವಂಥ, ಅಂದರೆ ವಿವಾಹ ಆಗದೇ ಇರುವಂಥ ಮಕ್ಕಳಿರುವಂಥ ಕುಟುಂಬ ಯಾವುದು? ಅದು ವಿಭಕ್ತ ಕುಟುಂಬ. ಅವಿಭಕ್ತ ಕುಟುಂಬದಲ್ಲಿ ಅಪ್ಪ ಅಮ್ಮ, ಅಜ್ಜ ಅಜ್ಜಿ, ತಾತ ತಾತ, ಚಿಕ್ಕಪ್ಪ ದೊಡ್ಡಮ್ಮ ಇವರೆಲ್ಲ ಇರ್ತಾರೆ. ಇದರಲ್ಲಿ ಯಾವ ಕುಟುಂಬ?
ಅದು ಅವಿಭಕ್ತ ಕುಟುಂಬ. ನೆಕ್ಸ್ಟ್ ನೋಡ್ರಿ, ಈಗ ಗ್ರಾಮೀಣ ವಿದ್ಯಾವಂತ ಯುವ ಜನರಿಗೆ ಸ್ವಂತ ಉದ್ಯೋಗ ಕೈಗೊಳ್ಳಲು ಸಾಲ ಸೌಲಭ್ಯ ನೀಡಲಿರುವಂಥ ಒಂದು ಯೋಜನೆ ಯಾವುದು ಅಂತ ಕೇಳ್ತಾ ಇದ್ದಾರೆ. ನಿರ್ಮಲ ಗ್ರಾಮ ಭಾಗ್ಯಲಕ್ಷ್ಮಿ, ರೋಜ್ಗಾರ್ ಮತ್ತು ಗ್ರಾಮೀಣ ಜವಾಹರ್ ಗ್ರಾಮ ಸಮೃದ್ಧಿ ಯೋಜನೆ, ಡಿ ಆಶ್ರಯ ಯೋಜನೆ. ಇದಕ್ಕೆ ಸರಿಯಾದ ಉತ್ತರ ರೋಜ್ಗಾರ್ ಮತ್ತು ಜವಾಹರ್ ಗ್ರಾಮ ಸಮೃದ್ಧಿ ಯೋಜನೆ, option C right answer. Okay, next ನೋಡೋಣ ವಿದ್ಯಾರ್ಥಿಗಳೇ. ಸಾಕಷ್ಟು ಸಲ ಹಿಂದಿನ ಕ್ವಶನ್ ಪೇಪರ್ಗಳನ್ನು ನೋಡ್ರಿ, ಇದೇ ಸ್ವಲ್ಪ ಹೆಚ್ಚು ಕ್ವಶನ್ಸ್ಗಳು ರಿಪೀಟ್ ಆಗಿದ್ದಾವೆ. ನೆಕ್ಸ್ಟ್, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಂಡುಬರುವಂಥ ಒಂದು ಬುಡಕಟ್ಟು ಸಮುದಾಯ ಯಾವುದು? ಸೋಲಿಗರು, ಕೊರಗರು, ಜೇನುಕುರುಬರು, ಎರವರು. ಆಪ್ಷನ್ ಬಿ ಕೊರಗರು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಗುಂಪಿಗೆ ಸೇರದ ಕ್ರೀಡೆ ಯಾವುದು ಅಂತ ಕೇಳ್ತಿದ್ದಾರೆ. ಆಕಾಶ ನೆಗೆತ, ಪರ್ವತಚಾರಣ, ತೆಪ್ಪದಾಟ, ಕಬಡ್ಡಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ, ಇದಕ್ಕೆ ಗುಂಪಿಗೆ ಸೇರದೇ ಇರುವಂಥ ಒಂದು ಕ್ರೀಡೆ ಯಾವುದು ಅಂತಂದ್ರೆ ಕಬಡ್ಡಿ. ಇದೊಂದು ಯಾಕಂದರೆ ಆಕಾಶ ನೆಗೆತ, ಪರ್ವತಚಾರಣ, ತೆಪ್ಪದಾಟ ಇವೆಲ್ಲ ಏನಾಗ್ತವೆ, ಒಂದು ಸಾಹಸ ಕ್ರೀಡೆಗಳಾಗ್ತವೆ. ಹಾಗಾಗಿ ಇದು ಕಬಡ್ಡಿ, ಇದೊಂದು ಗ್ರಾಮೀಣ ಕ್ರೀಡೆ ಅಂತಂತ ಹೇಳ್ಬೋದು. ಹಾಗಾಗಿ ಆಪ್ಷನ್ ಡಿ ರೈಟ್ ಆನ್ಸರ್. ಮನುಷ್ಯರಿಗೆ ಅಥವಾ ಇತರ ಜೀವಿಗಳಿಗೆ ಹಾನಿ ಉಂಟು ಮಾಡುವ ರಾಸಾಯನಿಕಗಳು, ಧೂಳು, ಸೂಕ್ಷ್ಮ ಜೀವಿಗಳು ವಾಯುವನ್ನು ಸೇರುವುದೇ. ವಾಯು ಅಂತಂತಂದ್ರೆ ಗಾಳಿ, ಹೌದಾ? ಅದು ಯಾವ ಮಾಲಿನ್ಯ? ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಶಬ್ದ ಮಾಲಿನ್ಯ, ಡಿ ಎಲ್ಲವಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ವಾಯು ಮಾಲಿನ್ಯ. ಯಾಕಂದರೆ ಕಾರ್ಖಾನೆಗಳಿಂದ ಬರುವಂಥ ಹೊಗೆ ಅಥವಾ ವಾಹನಗಳಿಂದ ಬರುವಂಥ ಹೊಗೆಗಳಿಂದ ಏನಾಗ್ತದೆ ಅಲ್ಲಿ ಅವು ವಾಯು ಮಾಲಿನ್ಯ ಸಂಭವಿಸ್ತದೆ. So air pollution, option A right answer. Next ನೋಡ್ರಿ, ನೀರಿನ ಮೂಲ ಆಕಾರ ಯಾವುದು? ನದಿ, ಕೆರೆ, ಸಾಗರ, ಮಳೆ. ಮಳೆ ಇದಕ್ಕೆ ಸರಿಯಾದ ಉತ್ತರ. ಇದು ನೀರಿನ ಒಂದು ಮೂಲ ಆಕಾರವಾಗಿದೆ. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ವಿದ್ಯಾರ್ಥಿಗಳ, ಈ ಒಂದು ವಿಡಿಯೋ ತಮಗೆ ಇಷ್ಟ ಆಗ್ತಾರೆ ಈ ವಿಡಿಯೋ ಒಂದು ಲೈಕ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ನಮ್ಮ ವಿಡಿಯೋಸ್ಗಳು ಹೆಚ್ಚಿನದಾಗಿ ಬೇಕಂದರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ನೋಡ್ರಿ, ತಮ್ಮದೇ ಆದ ಸ್ವಂತ ಜಮೀನು ಹೊಂದಿ ಮತ್ತು ಜಮೀನಿನಲ್ಲಿ ಬೆಳೆಯುವ ಬೆಳೆಗಳನ್ನು ಮಾರಿ ಬರುವ ಹಣದಿಂದ ಜೀವನ ಸಾಗಿಸುವವರು ಯಾರು ಅಂತ ಕೇಳ್ತಿದ್ದಾರೆ. ಕೃಷಿ ಕಾರ್ಮಿಕರು, ಸಣ್ಣ ಕೃಷಿಕರು, ದೊಡ್ಡ ಕೃಷಿಕರು, ರೈತರು ಅಂತ ಇದೆ. ಆಪ್ಷನ್ ಬಿ ಸಣ್ಣ ಕೃಷಿಕರು ಸರಿಯಾದ ಉತ್ತರ. ಕೃಷಿಯಲ್ಲಿ ಮೊದಲನೇ ಹಂತ ಯಾವುದು? ಬೀಜವನ್ನು ಬಿತ್ತುವುದು, ಉಳುಮೆ, ಬೆಳೆಗಳ ರಕ್ಷಣೆ, ಬೆಳೆಗಳ ಕಟಾವು. ಫಸ್ಟ್ ಏನು ಮಾಡಬೇಕು ನಾವು? ಉಳುಮೆಯನ್ನು ಮಾಡಬೇಕು. ಉಳುಮೆ ಮಾಡಿ ಏನು ಮಾಡಬೇಕು? ಎರಡನೇ ಸ್ಟೆಪ್ ಏನು ಮಾಡಬೇಕು? ಬೆಳೆಗಳನ್ನು ಬಿತ್ತಬೇಕು, ಆಮೇಲೆ ಬೆಳೆಗಳನ್ನು ರಕ್ಷಣೆ ಮಾಡಬೇಕು, ಮಾಡ್ಕೊಂಡು ನೆಕ್ಸ್ಟ್ ಕಟಾವನ್ನು ಮಾಡಬೇಕು. ಫಸ್ಟ್ ನಾವು ನೆಲವನ್ನು ಹದ ಮಾಡಬೇಕಲ್ವಾ? Option B right answer. Next 12ನೇ ಪ್ರಶ್ನೆ ನೋಡ್ರಿ, ಟೆಲಿವಿಷನ್ ಉಪಯೋಗಿಸುವಾಗ ಬಳಸುವ ಶಕ್ತಿ ಯಾವುದು? ಟಿವಿಯನ್ನು ಬಳಸಬೇಕಾದ್ರೆ ನಾವು ಯಾವ ಶಕ್ತಿಯನ್ನು ಬಳಸ್ತೀವಿ? ರಾಸಾಯನಿಕ ಶಕ್ತಿ, ವಿದ್ಯುತ್ ಶಕ್ತಿ, ಪವನ ಶಕ್ತಿ, ಸೌರಶಕ್ತಿ. ಟಿವಿ ಸ್ಟಾರ್ಟ್ ಆಗಲಿಕ್ಕೆ ನಮ್ಗೆ ಏನು ಬೇಕು? ನಮಗೆ ವಿದ್ಯುತ್ ಬೇಕು, ಹೌದಲ್ಲ? ಕರೆಂಟ್ ಬೇಕಲ್ವಾ? ಸೊ ಆಪ್ಷನ್ ಬಿ ವಿದ್ಯುತ್ ಶಕ್ತಿ ಸರಿಯಾದ ಉತ್ತರ. ದ್ರವರೂಪ ಇಂಧನಕ್ಕೆ ಉದಾಹರಣೆ ಕಟ್ಟಿಗೆ, LPG, ಗಾಳಿ, ಪೆಟ್ರೋಲ್. ಈ ದ್ರವ ರೂಪಾಂತರ ಇದಕ್ಕೆ ಉದಾಹರಣೆ ಯಾವುದು? ದ್ರವ ರೂಪದ ಒಂದು ಇಂಧನಕ್ಕೆ ಉದಾಹರಣೆ ಪೆಟ್ರೋಲ್. ಇದು ಒಂದು ಪೆಟ್ರೋಲ್ ಅಥವಾ ಡೀಸೆಲ್, ಸಿಮೆಂಟ್ ಇವೆಲ್ಲ ಏನಾಗ್ತವೆ? ಒಂದು ದ್ರವ ರೂಪದ ಇಂಧನಗಳಾಗ್ತವೆ. ನೆಕ್ಸ್ಟ್ ನೋಡ್ರಿ, ಮೌಂಟ್ ಎವರೆಸ್ಟ್ ಶಿಖರ ಏರಿದ ಮೊದಲ ಭಾರತೀಯ ಮಹಿಳೆ ಯಾರು? ತೇನ್ಸಿಂಗ್ ನೋರ್ಗೆ, ಬಚೇಂದ್ರಿ ಪಾಲ್, ಕಲ್ಪನಾ ಚಾವ್ಲಾ, ಎಡ್ಮಂಡ್ ಹಿಲರಿ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಬಚೇಂದ್ರಿ ಪಾಲ್. ನೆಕ್ಸ್ಟ್ ನೋಡ್ರಿ, ರಂಜಾನ್ ಮುಸ್ಲಿಮರ ಒಂದು ಪವಿತ್ರ ಹಬ್ಬ, ಕ್ರೈಸ್ತರ ಒಂದು ಪವಿತ್ರ ಹಬ್ಬ ಯಾವುದು ಅಂತ ಸಹಸಂಬಂಧದ ಮೇಲೆ ಇರುವಂಥ ಒಂದು question. Christmas, Bakrid, Onam, Dasara. Option A Christmas, ಇದು ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಸಜೀವಿಗಳಲ್ಲಿ ತನ್ನ ಆಹಾರವನ್ನು ತಾನೇ ತಯಾರಿಸಿಕೊಳ್ಳುವ ಜೀವಿ ಯಾವುದು? ಸಸ್ಯ, ಪಕ್ಷಿ, ಕೀಟ, ಪ್ರಾಣಿ. ಸರಿಯಾದ ಉತ್ತರ ಆಪ್ಷನ್ ಎ ಸಸ್ಯವು ಒಂದು ಸೂರ್ಯನ ಸೌರಶಕ್ತಿಯಿಂದ ಏನು ಮಾಡ್ತದೆ? ತನ್ನ ಆಹಾರವನ್ನು ತಾನೇ ತಯಾರಿಸ್ಕೊಳ್ತದೆ. ಹಾಗಾಗಿ ಆಪ್ಷನ್ ಎ ಸಸ್ಯವು ತನ್ನ ಆಹಾರವನ್ನು ತಾನೇ ತಯಾರಿಸ್ಕೊಳ್ತದೆ. ಹಾಗಿದ್ರೆ ಸಸ್ಯಗಳಿಗೆ ಜೀವವಿದೆ ಅಂತ ಹೇಳಿದ್ರೆ ಯಾರು? ಜಗದೀಶ್ ಚಂದ್ರ ಬೋಸ್ ಇವರು ಸಸ್ಯಗಳಿಗೆ ಜೀವವಿದೆ ಅಂತ ಹೇಳಿ ಅವರು ಪ್ರತಿಪಾದಿಸಿದಂಥ ವಿಜ್ಞಾನಿಯಾಗಿರ್ತಾರೆ. ನೆಕ್ಸ್ಟ್ 17ನೇ ಪ್ರಶ್ನೆ ನೋಡ್ರಿ, ಭೂಮಿಯ ಏಕೈಕ ನೈಸರ್ಗಿಕ ಉಪಗ್ರಹ ಯಾವುದು? ಚಂದ್ರ, ಟೈಟಾನ್, ಫೋಬೋಸ್, ಡೈಮೋಸ್ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಭೂಮಿಯ ಒಂದು ಏಕೈಕ ನೈಸರ್ಗಿಕ ಉಪಗ್ರಹ ಅಂತ ಯಾವುದು ಅಂತ ಕೇಳಿದಾಗ ಚಂದ್ರ. Option C right answer, sorry option A right answer, ಚಂದ್ರ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ವೃಕ್ಷ ಮಾತೆ ಎಂದು ಯಾರನ್ನು ಕರೆಯುತ್ತಾರೆ? ಸಂಚಿ ಹೊನ್ನಮ್ಮ, ಸಾಲುಮರದ ತಿಮ್ಮಕ್ಕ, ಬೆಳವಡಿ ಮಲ್ಲಮ್ಮ, ರಾಣಿ ಚೆನ್ನಮ್ಮ. ಸಾಲುಮರದ ತಿಮ್ಮಕ್ಕ ಇವರನ್ನು ವೃಕ್ಷ ಮಾತೆ ಅಂತ ಕರೀತಾರೆ. Option B right answer, option B. Okay, next question ನೋಡ್ರಿ, ಚಂದ್ರನು ಪೂರ್ತಿಯಾಗಿ ಬೆಳಕಿನಲ್ಲಿದ್ದಾಗ ಅಮಾವಾಸ್ಯೆಯ ಚಂದ್ರ, ಹುಣ್ಣಿಮೆಯ ಚಂದ್ರ, ಸೂರ್ಯಗ್ರಹಣ, ಚಂದ್ರಗ್ರಹಣ. ಹುಣ್ಣಿಮೆಯ ದಿವಸ ಚಂದ್ರನು ಪೂರ್ತಿಯಾಗಿ ಕಾಣಿಸ್ತಾನೆ, ಹಾಗಾಗಿ option B right answer. Okay, next ನೋಡ್ರಿ ಕ್ವಶನ್, ಕಬ್ಬು ಇದಕ್ಕೆ ಒಂದು ಉದಾಹರಣೆಯಾಗಿದೆ. ದ್ವೈವಾರ್ಷಿಕ, ತ್ರೈವಾರ್ಷಿಕ, ಏಕವಾರ್ಷಿಕ, ಬಹುವಾರ್ಷಿಕ ಅಂತ ಇದೆ. ಕಬ್ಬು ಇದೊಂದು ದ್ವೈವಾರ್ಷಿಕ ಸಸ್ಯಕ್ಕೆ ಒಂದು ಉದಾಹರಣೆ. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ಒಂದು ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.